ನಮಸ್ಕಾರ ವೀಕ್ಷಕರೇ, Pahalgam ನಲ್ಲಿ ನಡೆದ ಭೀಕರ ಕೃತ್ಯಕ್ಕೆ ಪಾಕಿಸ್ತಾನದ ಮೇಲೆ ಭಾರತ ಈಗಾಗಲೇ ಯುದ್ಧವನ್ನು ಶುರು ಮಾಡಿದೆ. ಪಾಪಿ ಪಾಕಿಸ್ತಾನಕ್ಕೆ ಭಾರತದ ಮೇಲೆ ಕಾಲು ಕೆರೆದುಕೊಂಡು ಬರುವ ಅಭ್ಯಾಸಕ್ಕಿನ ಹವ್ಯಾಸವಾಗಿ ಬಿಟ್ಟಿದೆ. ಭಾರತದ ಮುಂದೆ ಮಂಡಿಯೂರಿದ ಪಾಕಿಸ್ತಾನಕ್ಕೆ ಇನ್ನೂ ಬುದ್ಧಿ ಬಂದಿಲ್ಲ, ಬರೋದು ಇಲ್ಲ ಬಿಡಿ. ಇನ್ನು ಸಿಂಧು ನದಿಯನ್ನು ಪಾಕಿಸ್ತಾನಕ್ಕೆ ತಡೆಯುವ ಪ್ರಮುಖ ಪರಿಣಾಮಗಳ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಸಿಂಧು ನದಿ ಭಾರತದ ಹಿಮಾಲಯ ಪ್ರದೇಶದಿಂದ ಹರಿದು ಪಾಕಿಸ್ತಾನಕ್ಕೆ ಪ್ರವೇಶಿಸುತ್ತದೆ. ಭಾರತವು ಸಿಂಧು ನದಿಯನ್ನು ತಡೆ ಹಿಡಿದ್ರೆ ಈ ಪ್ರಮುಖ ಪರಿಣಾಮಗಳು ಉಂಟಾಗಬಹುದು. ಮೊದಲ ಪರಿಣಾಮ ಪಾಕಿಸ್ತಾನದ ಕೃಷಿ ಹಾನಿ. ಹೌದು, ಪಾಕಿಸ್ತಾನದ ಬಹುಮಟ್ಟಿನ ಕೃಷಿ ಸಿಂಧು ನದಿಯ ನೀರಿನ ಮೇಲೆ ಅವಲಂಬಿತವಾಗಿದೆ. ನೀರಿನ ಕೊರತೆಯಿಂದ ಪಾಕಿಸ್ತಾನದ ಕೃಷಿ ಉತ್ಪಾದನೆ ಭಾರೀ ಹಾನಿಗೊಳಗಾಗಬಹುದು. ಎರಡನೇ ಪರಿಣಾಮ ಪರಿಸರ ಹಾನಿ. ಎಸ್, ನದಿ ಪ್ರವಾಹಗಳು ತಡೆಯಲ್ಪಟ್ಟರೆ ನೈಸರ್ಗಿಕ ಪರಿಸರ ತೊಂದರೆಗೆ ಒಳಗಾಗಬಹುದು. ಜಲಚರ ಜೀವಿಗಳು ಮತ್ತು ಪರಿಸರ ವ್ಯವಸ್ಥೆ ಧ್ವಂಸಗೊಳ್ಳಬಹುದು. ಮೂರನೆಯ ಪರಿಣಾಮ ಮಾನವೀಯ ಸಂಕಷ್ಟ. ಹೌದು, ನೀರಿನ ಕೊರತೆಯಿಂದ ಪಾಕಿಸ್ತಾನದಲ್ಲಿ ಕುಡಿಯುವ ನೀರಿನ ಅಭಾವ ಉಂಟಾಗಬಹುದು. ಇದರಿಂದ ಸಾಮಾನ್ಯ ಜನತೆಯ ಜೀವನ ಮಟ್ಟ ತೀವ್ರವಾಗಿ ಕುಸಿಯಬಹುದು. ಇನ್ನು ನಾಲ್ಕನೇ ಪರಿಣಾಮ ರಾಜಕೀಯ ಒತ್ತಡ ಮತ್ತು ಯುದ್ಧ ಭೀತಿ. ಎಸ್, ನದಿಯ ನೀರಿಗಾಗಿ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ರಾಜಕೀಯ ಉದ್ವೇಗ ಉಂಟಾಗಬಹುದು. ಇಲ್ಲಿಯವರೆಗೆ ಶಾಂತಿಯುತವಾಗಿದ್ದ ನೀರಿನ ಒಪ್ಪಂದಗಳ ಮೇಲೂ ಧಕ್ಕೆ ಬರುವ ಸಾಧ್ಯತೆ ಇದೆ. ಇನ್ನು ಐದನೇ ಪರಿಣಾಮ ಆರ್ಥಿಕ ಬಿಕ್ಕಟ್ಟು. ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರಗಳಲ್ಲಿ ನೀರಿನ ಕೊರತೆಯಿಂದ ಪಾಕಿಸ್ತಾನದಲ್ಲಿ ಆರ್ಥಿಕ ಸ್ಥಿತಿಗತಿ ಇನ್ನೂ ಹದಗೆಡಬಹುದು. ಈ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಹಂಚಿಕೊಳ್ಳಿ. ಮರೆತು ಹೋಗದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಪಯಣಕ್ಕೆ ಭಾಗಿಯಾಗಿರಿ. ಧನ್ಯವಾದಗಳು.